ಸಿಲಿಕಾನ್ ಸಿಟಿ Bengaluru ಲ್ಲಿ ನಿನ್ನೆ ರಾತ್ರಿ ವರುಣ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ವರುಣನ ಆರ್ಭಟಕ್ಕೆ Bengaluru ಇನ ಸಾಕಷ್ಟು ರಸ್ತೆಗಳಲ್ಲಿ ನೀರು ತುಂಬಿ ಅವಘಡಗಳು ಸಂಭವಿಸಿತ್ತು. ಅಂದ್ರೆ ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಮಳೆ ನಿಂತು ನೀರೆಲ್ಲ ಹೋದ ಬಳಿಕ ಈಗ ಗುಂಡಿಗಳ ದರ್ಶನ ಆಗ್ತಾ ಇದೆ. ನಾನೀಗ ನಾಯಂಡಹಳ್ಳಿ ಸರ್ಕಲ್ ಬಳಿಯಲ್ಲಿದ್ದೀನಿ. ನೀವು ಗಮನಿಸ್ತಾ ಇದ್ದೀರಾ ಈ ಒಂದು ರಸ್ತೆ ಎಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗಿದೆ ಅಂತ. ಯಾಕಂದ್ರೆ ರಾತ್ರಿ ಇದೇ ರಸ್ತೆಯಲ್ಲಿ ಮಳೆ ನೀರು ತುಂಬಿ ವಾಹನ ಸವಾರರಿಗೆ ಸಂಚಕಾರವನ್ನ ತಂದಿಟ್ಟಿತ್ತು. ಜೊತೆಗೆ ಅದೇ ಮಳೆ ನೀರು ತುಂಬಿರುವ ರಸ್ತೆಯಲ್ಲಿ ಆ ವಾಹನ ಸವಾರರು ಓಡಾಡೋದು ಮತ್ತೆ ಪರದಾಟವನ್ನು ಅನುಭವಿಸಿದ್ರು. ಜೊತೆಗೆ ಟ್ರಾಫಿಕ್ ಕೂಡ ಆ ಕಿರಿಕಿರಿ ಕೂಡ ಅನುಭವಿಸಿದ್ರು. ಈಗ ಆ ನೀರೆಲ್ಲ ಇಳಿದು ಹೋದ ಮೇಲೆ ಆ ಈ ರಸ್ತೆಯಲ್ಲಿ ಗುಂಡಿಗಳ ದರ್ಶನ ಆಗ್ತಾ ಇದೆ. ಸದ್ಯ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಇನ್ನೂ ಕೆಲವು ಕಡೆ ಗುಂಡಿಗಳಲ್ಲಿ ನೀರು ಹಾಗೆ ಉಳಿದಿದೆ. ಆದ್ರೆ ಆ ಮಳೆ ಬಂದಂತ ಸಂದರ್ಭದಲ್ಲಿ, ಹೆಚ್ಚಾಗಿ ನೀರು ಬಂದಂತ ಸಂದರ್ಭದಲ್ಲಿ ಈ ಗುಂಡಿಗಳೆಲ್ಲ ಸಂಪೂರ್ಣವಾಗಿ ಜಲಾವೃತ ಆಗುತ್ತೆ. ಅಂದ್ರೆ ರಸ್ತೆ ಜಲಾವೃತ ಆಗುತ್ತೆ. ಆ ಒಂದು ಸಮಯದಲ್ಲಿ ಅಪಘಾತಗಳಿಗೆ ಈ ಒಂದು ರಸ್ತೆ ಆಹ್ವಾನವನ್ನು ಕೊಡ್ತಾ ಇದೆ. ನೀವು ಗಮನಿಸ್ತಾ ಇರ್ಬೋದು, ಸಾಕಷ್ಟು ಆ ಗುಂಡಿಗಳು ಈ ಒಂದು ರಸ್ತೆಯಲ್ಲಿ ಕಂಡು ಬರ್ತಾ ಇದೆ. ಇದರಿಂದ ಆ ರಾತ್ರಿ ವೇಳೆಯಲ್ಲಿ ಮಳೆ ಬಂದಂತ ಸಂದರ್ಭದಲ್ಲಿ ವಾಹನ ಸವಾರರ ಗುಂಡಿಗಳು ಕಾಣದೇನೆ ಬೀಳುವಂತ ಹಲವು ಘಟನೆಗಳು ಈ ಒಂದು ರಸ್ತೆಯಲ್ಲಿ ನಡೆದಿದೆ. ಅಂದ್ರೆ ಪ್ರಮುಖವಾಗಿ ಈ ಒಂದು ರಸ್ತೆಯಿಂದ ನಾಗರಬಾವಿ, ಮಾಗಡಿ ರಸ್ತೆ, ಮಳತಹಳ್ಳಿ ಸೇರಿದಂತೆ ಬೇರೆ ಬೇರೆ ಭಾಗಗಳಿಗೆ ಈ ಒಂದು ರಸ್ತೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಆದ್ರೆ ಇದೇ ರಸ್ತೆಯಲ್ಲಿ ಈ ರೀತಿಯ ಒಂದು ಗುಂಡಿಗಳು ಬಿದ್ದಿರುವಂತದ್ದು ಈಗ ವಾಹನ ಸವಾರರು ಪರದಾಡ್ಕೊಂಡು ಹೋಗುವಂತ ಒಂದು ಸ್ಥಿತಿಯನ್ನ ನಿರ್ಮಾಣ ಮಾಡಿದೆ. ಇನ್ನು ಸಾಕಷ್ಟು ಬಾರಿ ಆ ಮಳೆ ಬಂದಂತ ಸಂದರ್ಭದಲ್ಲೂ ಕೂಡ ಆ ಜನರು ಕೂಡ ಚಾಟಿ ಬೀಸುವ ಕೆಲಸವನ್ನ ಮಾಡ್ತಾರೆ, ಪಾಲಿಕೆಗೆ ಚೀಮಾರಿ ಹಾಕುವ ಕೆಲಸವನ್ನ ಮಾಡ್ತಾರೆ. ಆದ್ರೆ ಬಿಬಿಎಂಪಿ ಎಲ್ಲ ಒಂದ್ ಕಡೆ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಇನ್ನೂ ಕೂಡ ನಿರ್ಲಕ್ಷ್ಯ ವಹಿಸ್ತಾ ಇದೆಯಾ ಅನ್ನೋ ಪ್ರಶ್ನೆ ಈ ಒಂದು ದೃಶ್ಯಗಳನ್ನ ನೋಡಾಗ ನಮ್ಗೆ ಕಂಡು ಬರ್ತಾ ಇದೆ. ಸದ್ಯ ಈಗ ನಿನ್ನೆ ಸುರಿದಂತ ಮಳೆಗೆ ಆ ಈ ಗುಂಡಿಗಳು ಮತ್ತಷ್ಟು ಆ ಅಗಲವಾಗಿ, ಅಂದ್ರೆ ನೀರು ತುಂಬಿಕೊಂಡು ಮತ್ತಷ್ಟು ಅಪಾಯಕ್ಕೆ ಆಹ್ವಾನ ಕೊಡುವ ರೀತಿಯಲ್ಲಿ ಬಾಯಿ ತೆರೆದು ನಿಂತಿದೆ. ಸದ್ಯ ಬಿಬಿಎಂಪಿ ಇನ್ನಾದ್ರೂ ಎಚ್ಚೆತ್ಕೊಂಡು ಮಳೆಯಿಂದ ಆಗ್ತಕ್ಕಂಥ ಅವಾಂತರಗಳನ್ನ ತಡೆಗಟ್ಟೋದಕ್ಕೆ ಮುಂದಾಗುತ್ತೆ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿರುವಂತದ್ದು. ಕ್ಯಾಂಪಸ್ ನವೀನ್ ಜೊತೆ ಶಾಂತಮೂರ್ತಿ, ಟಿವಿ ನೈನ್, Bengaluru.